ಇಲ್ಲ ಎಲ್ಲೂ. ಯಾಕಂದ್ರೆ ಕಾಸರಗೋಡು ಕಡೆ ಬರೀ ಸಮುದ್ರ. ಇನ್ನು ಮುಂದೋಗೋಣ ಮುಂದೋಗೋಣ ಅಂತ ಕರ್ಕೊಂಡ್ ಬಂದೆ ಎಲ್ಲಾರು. ಇನ್ನು ಚೂರು ಮುಂದ್ ಬರ್ತಿದಂಗೆ ಸ್ವಾಮಿ ಸಿಟ್ಟು ಬಂತು. ಡ್ರೈವರ್ ಹೇಳಿದ್ರು, ಸ್ವಾಮಿ ನೀವು ಒಂದ್ಸಲ ಹೋಗ್ಬೋದು, ಎರಡ್ ಸಲ ಹೋಗ್ಬೋದು, ನಾನ್ ನಾಲ್ಕರಿಂದ ಐದು ಟ್ರಿಪ್ ಮಾಡ್ತೀನಿ ಶಬರಿಮಲೆಗೆ, ಇಲ್ಲಿ ಎಲ್ಲೂ ಸಿಗಲ್ಲ, ಬನ್ನಿ ಊಟ ಮಾಡೋಣ ಅಂತ. ನಾನು ಹೇಳಿದೆ, ಇಲ್ಲಪ್ಪ ಒಂದ್ ಸ್ವಲ್ಪ ಕಾಯೋಣ ಅಂದೆ. ಎಲ್ಲರಿಗೂ ಸಿಟ್ಟು. ಇನ್ನೂ ಒಂದ್ ಗಂಟೆ ನಾನು ಹೀಗೆ ಮಾತಾಡ್ತಾ ಇದ್ರೆ ನಿಮ್ಗೆ ಹೆಂಗಿರ್ತದೆ, ಹೊಟ್ಟೆ ಹಸುವಾಗ್ತದೆ, ಗುರುಗಳೇ ಬಿಟ್ಬಿಡಿ ಅಂತೀರ. ಆತರ ಅವ್ರು ಹೇಳಿದಾಗ ಅಯ್ಯಪ್ಪನ ಹತ್ರ ಬೇಡ್ಕೊಂಡೆ, ಗುರುಗಳ ಹತ್ರ ಬೇಡ್ಕೊಂಡೆ, ಇಂಥ ಕಷ್ಟ ಕೊಟ್ಬಿಟ್ಟಿಯಲ್ಲ ಗುರುಸ್ವಾಮಿ ಅಂತ ಕರೀತಾರೆ, ಒಂದು ಅನ್ನ ಮಾಡ್ಸಕ್ ಶಕ್ತಿ ಇಲ್ವಾ ಅಂದೆ. ಬೇಡ್ಕೊಂಡು ಎರಡೇ ನಿಮಿಷಕ್ಕೆ ಠಪ್ ಅಂತ ಶಬ್ದ ಕೇಳಿಸ್ತು. ಏನಪ್ಪಾ ಆಯ್ತು ಅಂತ ನೋಡಿದ್ರೆ ಗಾಡಿ ಪಂಚರ್ ಆಗ್ಬಿಡ್ತು. ಮುಂಚೆನೆ ಊಟ ಇಲ್ಲ, ಸ್ನಾನ ಮಾಡಿಲ್ಲ, ಏನ್ ಗುರುಗಳ ಹಿಂಗ್ ಮಾಡ್ತಿರಲ್ಲ ಅಂದ್ರು. ಸರಿ ಇಳಿದ್ ನೋಡೋಣ ಅಂದ್ರೆ ಎದುರುಗಡೆ ಒಂದು ವಿಶಾಲವಾದ ದೇವಸ್ಥಾನ. ಯಾವ ದೇವಸ್ಥಾನ ಅದು ಒಳಗೋಗೋಣ ಅಂದ್ರೆ ಅಯ್ಯಪ್ಪನ ದೇವಸ್ಥಾನ. ಸರಿ ಒಳಗ್ ಹೋಗ್ತೀವಿ, ಒಂದು ಭಸ್ಮ ಕೊಳ, ನೀರಿನ ಕೊಳ. ಇಷ್ಟು ದಿವಸ ಇಷ್ಟು ದೂರ ಬಂದಿದ್ದೀವಿ, ನಮಗೆ ನೀರ್ ಸಿಕ್ಕಿಲ್ಲ ಸ್ನಾನಕ್ಕೆ. ಅಲ್ಲಿ ನೀರ್ ರೆಡಿಯಾಗಿತ್ತು, ಸ್ನಾನ ಮಾಡಿದ್ವಿ. ಒಂದು ಮೂವತ್ ಸ್ವಾಮಿಗಳು ಒಬ್ರಾದ್ಮೇಲೆ ಮಾಡ್ತಾ ಕೊನೆಗೆ ಬಂದು ನಾನು ಸ್ನಾನ ಮಾಡಿದೆ. ಎದ್ದು ಬರ್ಬೇಕಾದ್ರೆ ಒಂದು ವಯಸ್ಸಾದ ಒಂದು ಎಂಬತ್ತು ವಯಸ್ಸಿನ ಸ್ವಾಮಿ ಬಂದ್ರು, ಹಿರಿಯರು. ಸ್ವಾಮಿ ನನಗೊಂದು ಸಹಾಯ ಬೇಕು, ಮಾಡ್ತೀರಾ ಅಂದ್ರು. ನಾವು ಕನ್ನಡದವರು, ಕೇರಳದಲ್ಲಿ ನಮಗೇನಿದೆ ಸಹಾಯ ಮಾಡಕ್ಕೆ, ಏನು ಬೇಕು ಹೇಳಿ ಸ್ವಾಮಿ ಅಂದೆ. ಅವ್ರು ಅವಾಗ ಹೇಳಿದ್ರು, ಗುರುಗಳೇ ನಾವಿಲ್ಲಿ ಪ್ರಸಾದ ಮಾಡಿದ್ವಿ, ಯಾರು ತಿನ್ಬೇಕು ಅಂತ ಬಂದಿದ್ರು ಅವ್ರು ಬಂದಿಲ್ಲ, ನಮ್ಮ ಅವ್ರ ಪರವಾಗಿ ನೀವೊಂದ್ ಸ್ವಲ್ಪ ಪ್ರಸಾದ ತಿನ್ಕೊಂಡು ಹೋಗ್ತೀರಾ ಅಂತ. ಇನ್ನೂರು ಕಿಲೋಮೀಟರ್ ಸಿಗದೆ ಇರೋ ಹೋಟ್ಲು, ಇನ್ನೂರು ಕಿಲೋಮೀಟರ್ ಸಿಗದೆ ಇರೋ ನೀರು ಆ ಜಾಗದಲ್ಲಿ ಅಲ್ಲಿ ನಿಮಗೆ ಬರ್ತಿತ್ತು ಅಂದ್ರೆ ಅದು ಯಾರು ಮಾಡಿದ್ದು? ಈ ತರ ಹಲವಾರು ಪವಾಡಗಳು ನಡೀತಾ ಹೋಯ್ತು. ತುಂಬಾ ಜನ ಕೇಳ್ತಾರೆ, ನೀವು ಮೂವತ್ತು ದೇಶ ಸುತ್ತಿದ್ರ, ಮೂವತ್ತೈದು ದೇಶ ಸುತ್ತಿದ್ರ, ಯಾಕೆ ಸ್ವಾಮಿ ಇಲ್ಲಿ ಬರ್ತೀರಾ ಅಂತ. ನಮ್ಮ ಪಕ್ಕದ ಸ್ವಾಮಿ ತರನೇ ನಾವು, ಎಲ್ಲಾರು ಇರು, ಹೇಗಾದ್ರೂ ಇರು ಅಲ್ವಾ. ಅದಾದ್ಮೇಲೆ ನಮಗೆ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ನೀನು ಅಯ್ಯಪ್ಪ ಸ್ವಾಮಿಯಾಗಿರು ಅಂತ. ಅದಕ್ಕೆ ಶಬರೀಶ ಸ್ವಾಮಿ ನಾವು, ಶಬರೀಶ ಗುರುಜಿ ಎಲ್ಲ ಬಂದು ಇಳಿದ ತಕ್ಷಣ ನಿಮ್ ಸ್ವಾಮಿಗಳಿಬ್ರು ಬಂದ್ರು, ಏ ಈ ಸ್ವಾಮಿನ ಇನ್ಸ್ಟಾಗ್ರಾಮ್ ಸ್ವಾಮಿಯವರು ಅಂದ್ರು. ಇನ್ನು ಕೆಲವರು ಹೇಳಿದ್ರು ಇದು ಲಂಡನ್ ಸ್ವಾಮಿ, ಲಕ್ಷ್ಮಣ್ ಸ್ವಾಮಿ ಅವ್ರು ಹೇಳಿದ್ರು ಇದು ಶಿವಮೊಗ್ಗ ಸ್ವಾಮಿ, ಇನ್ನು ಕೆಲವರು ಬೆಂಗಳೂರು ಸ್ವಾಮಿ. ಹೇಳಿದೆ ನಾವು ಯಾವ ಸ್ವಾಮಿನೂ ಅಲ್ಲ, ನಾವು ಬರೀ ಶಬರೀಶ ಅಯ್ಯಪ್ಪ ಸ್ವಾಮಿ ಅವರ ಸೇವಕರಷ್ಟೇ. ಅವ್ರು ಎಲ್ಲಿ ಕರೀತಾರೋ ಕರ್ಕೊಂಡು ಹೋಗ್ತಾ ಇರ್ತೀವಿ. ಆತರ ಅಯ್ಯಪ್ಪನ ಕರುಣೆ ಆತರ ನಿರಂತರವಾಗಿ ನೀವೇನ್ ಕೇಳ್ತೀರೋ ಅವ್ನು ಈಡೇರಿಸ್ಕೊಡ್ತಾನೆ. ನಾನು ಎರಡೇ ಹೇಳೋದು, ನಿಮ್ಮಲ್ಲಿ ಕುತ್ತಿಗೆಯಲ್ಲಿರೋದು ಮಾಲೆ ಮರಿಬಾರ್ದು, ಎಲ್ಲಿ ಹೋಯ್ತು ಅಲ್ಲಿ ಮಾಲೆ ಬಿಚ್ಚಾಕ್ಬಾರ್ದು. ತುಂಬಾ ಜನ ಅಲ್ಲಿರೋ ಹೆಣ್ಮಕ್ಳಿಗೆ ಏನ್ ಇಷ್ಟ ಗೊತ್ತಾ? ನೀವೆಲ್ಲ ಈ ತರ ಮಾಲೆ ಹಾಕಿದ್ರೆ ಎಷ್ಟ್ ಚಂದ ಅಲ್ವಾ ಮನೆಯಲ್ಲಿ? ಆ ಅಮ್ಮ ಅಕ್ಕ ಸ್ವಾಮಿ, ಅಮ್ಮ ಸ್ವಾಮಿ ಅಂತಾರೆ. ಎಲ್ಲ ಸ್ವಾಮಿಗಳು ಮಾಲೆ ತೆಗೆದ ಮೇಲೆ ಆ ಸ್ವಾಮಿಗಳಾಗ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಆ ಸ್ವಾಮಿಗಳಾಗದೆ ಆ ಸ್ವಾಮಿಗಳಾಗೆ ಇದ್ರೆ ಪ್ರಪಂಚ ತುಂಬಾ ಚೆನ್ನಾಗಿರ್ತದೆ. ಧರ್ಮಸ್ಥಳದಲ್ಲಿ ವಸ್ತ್ರ ಬಿಡೋದು, ಕೇರಳದಲ್ಲಿ ಮಾಲೆ ತೆಗೆದು ಮಾಡದೆ ಅಯ್ಯಪ್ಪನ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ, ಅಯ್ಯಪ್ಪನಲ್ಲಿ ಎರಡು, ಒಂದು ಚಿನ್ಮುದ್ರಾಸನದಲ್ಲಿದ್ದಾನೆ ಅಲ್ವಾ, ಜೀವಾತ್ಮ, ಇನ್ನೊಂದು ಪರಮಾತ್ಮ. ಹಾಗೆ ಈ ಕಡೆ ಕೈ ಏನ್ ಮಾಡಿದಾನೆ? ಅಭಯ ಹಸ್ತದಲ್ಲಿದ್ದಾನೆ. ನಿನ್ನಲ್ಲಿ ಏನ್ ಕಷ್ಟ ಇದೆಯೋ, ತೊಂದರೆ ಇದೆಯೋ ನನ್ನ ಹತ್ರ ತಗೊಂಬ, ನಾನ್ ಈಡೇರಿಸ್ತೀನಿ ಅದನ್ನ ಅಂತ. ಅದು ಅಯ್ಯಪ್ಪ ಸ್ವಾಮಿದ ಮಹಿಮೆ. ಈ ತರ ಹಲವಾರಿದೆ. ಐದು ನಿಮಿಷನ ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟಿದ್ದೀನಿ. ಸ್ವಾಮಿಗಳು ಹೇಳ್ತಾ ಇದ್ರು, ಯಾಕಂದ್ರೆ ಇಲ್ಲಿ ಬರುವುದೇ ಮೂಡಲಗಿ ಬಂದಾಗ ನಾನು ಅದೇ ಹೇಳ್ತೀನಿ ಕೊನೆಯದಾಗಿ, ಎಲ್ಲಿದೆ ಅಂತ ನಾನು ಕೇಳದೆ ಮೂರ್ ತಿಂಗಳಿಂದ ನಿಮ್ಮ ಗುರುಸ್ವಾಮಿಗಳು ಫೋನ್ ಮಾಡಿದಾಗ ಒಪ್ಕೊಂಡ್ಬಿಟ್ಟೆ, ಸರಿ ಬರ್ತೀನಿ ಸ್ವಾಮಿ ಅಂತ. ನಿನ್ನೆ ನಿನ್ನೆ ಹುಬ್ಳಿ, ಆಮೇಲೆ ಮಹಾಲಕ್ಷ್ಮಿ ಅವ್ರ ಬ್ಯಾಂಗ್ಳೂರ್, ಶಿವಮೊಗ್ಗದಲ್ಲಿ ಒಂದ್ ನಾಲ್ಕು ಪೂಜೆ ಆಯ್ತು. ರಾತ್ರಿ ಕೂತಿ ಎಲ್ಲಿದೆ ಮೂಡಲಗಿ ಅಂತ. ಟ್ರೈನ್ ಅಲ್ಲಿ ಹೋಗಿ ಎಲ್ಲೋ ಇಳಿದ್ರೆ ಮತ್ತೆ ಎರಡು ಗಂಟೆ ಹೋಗ್ಬೇಕಂತೆ ಕಾರಲ್ಲಿ, ಈ ಕಡೆ ಹೋದ್ರೆ ಮತ್ತೆ ಒನ್ ಅವರ್ ಬರ್ಬೇಕಂತೆ. ಸರಿ ಎಲ್ಲಿದೆ ನೋಡೋಣ ಅಂದಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೀವು ತಾಲೂಕ್ ಪಂಚಾಯತ್ ಆದಂತ ಊರು, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅರವತ್ತೆರಡರಲ್ಲಿ ನೀವು ಬೆಸ್ಟ್ ತಾಲೂಕ್ ಪಂಚಾಯತ್ ಅಂತ ಹೆಸರು ಕೊಡ್ತಿದ್ದು. ಸೊ ಇಷ್ಟೆಲ್ಲ ಸುತ್ತಿ ನಿಮ್ಮನ್ನ ನೋಡಿಲ್ಲ ಅಂದ್ರೆ ಅರ್ಥ ಇದೆಯಾ ನಮ್ಗೆ? ಸರಿ ಬಂದಾಯ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನೀವು ಆಗದ್ಮೇಲೆ ಒಂದು ವರ್ಷದ ಆದ್ಮೇಲೆ ಒಂದು ಸಣ್ಣ ಚಿಕ್ಕ ಕಥೆ ನಡೀತು ಶಬರಿಮಲೆಯಲ್ಲಿ. ಅರ್ಚಕರು ಅಯ್ಯಪ್ಪನಿಗೆ ಪೂಜೆ ಮಾಡಿದ್ರು, ನೈವೇದ್ಯ ಮಾಡಿ ಇಳಿದು ಹೋದ್ರು. ವಾಪಸ್ ಬರ್ಬೇಕಾದ್ರೆ ಇಡೀ ಶಬರಿಮಲೆ ಸುಟ್ಟು ಹೋಗಿತ್ತು. ಅಲ್ಲಿರೋ ವಿಗ್ರಹ ಸಹಿತ ಹಾನಿಯಾಗಿತ್ತು. ಕೇಶವ್ ಮೆನನ್ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಕರೆದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಇನ್ವೆಸ್ಟಿಗೇಟ್ ಮಾಡು ಅಂತ. ನೋಡಿದ್ರೆ ಆ ಬೀಗನ ಯಾರೋ ಕಬ್ಬನ್ನು ಒಡೆದು ಹಾಕಿದ್ರು. ಒಳಗಡೆ ಅಯ್ಯಪ್ಪನ ವಿಗ್ರಹ ಧ್ವಂಸ ಆಗಿತ್ತು, ಅನ್ನದಾನ ಶಿಬಿರಗಳು ಧ್ವಂಸವಾಗಿತ್ತು. ಯಾರೋ ಬ್ಯಾಡದೇ ಇದ್ದವ್ರು ಮಾಡಿದ್ದಾರೆ ಅಂತ ಅವ್ರ ಕೈಲಿ ರಿಪೋರ್ಟ್ ಬಂತು. ಯಾತಕ್ ಮಾಡಿದ್ದಾರೆ ಅಂತ ಅವ್ರು ತೆಗೆದು ನೋಡ್ಬೇಕಾದ್ರೆ ಇಲ್ಲಿ ಜಾತಿ ಅತೀತ ಎಲ್ಲಾ ಜಾತಿಯವರು ಬಂದು ಮಾಡ್ತಾ ಇದ್ದಾರೆ, ಮೇಲು ಕೀಳು ಇಲ್ಲದೆ ಬರ್ತಾ ಇದ್ದಾರೆ ಅಯ್ಯಪ್ಪ ಸ್ವಾಮಿ ಹತ್ರ. ಇದು ಹೀಗೆ ಮುಂದುವರೆದ್ರೆ ನಮ್ಗಿಲ್ಲಿ ಏನು ನಡೆಯಲ್ಲ ಅಂತ ಹೇಳಿ ಅಲ್ಲಿನ ಕೆಲವರು ಇದನ್ನ ಮಾಡಿಸಿದ್ರು. ಅದಾದ ತಕ್ಷಣ ಅಯ್ಯಪ್ಪ ಸ್ವಾಮಿ ಏನಾಯ್ತು, ಅಲ್ಲಿಗೆ ಕತೆ ಮುಗೀತು ಅಂತ ಅವ್ರು ಸಂತೋಷವಾಗಿದ್ರು. ಅವಾಗ ಪಿ ಟಿ ರಾಜನ್ ಅಂತ ಒಬ್ಬ ಮಿನಿಸ್ಟರ್ ಮಧುರೆಯವರು, ಅವರು ಅಯ್ಯಪ್ಪನ ಈಗ ನೀವು ನೋಡೋ ಮೂರ್ತಿ ಯಾವ್ದು ನೋಡ್ತೀರಾ ಶಬರಿಮಲೆಯಲ್ಲಿ, ಆ ಮೂರ್ತಿನ ಮಾಡಿಸಿ ಒಂದೊಂದು ಊರಲ್ಲೂ ತಮಿಳ್ನಾಡಲ್ಲಿ ಅಯ್ಯಪ್ಪ ಸ್ವಾಮಿ ವಿಗ್ರಹ ತಗೊಂಡು ಮೆರವಣಿಗೆ ಮಾಡಿಸ್ತಾ ಹೋದ್ರು. ಒಂದೊಂದು ಊರಲ್ಲೂ ಮಾಡ್ತಾ ಮಾಡ್ತಾ ಕೇರಳದಲ್ಲಿ ಬಂದು ಸ್ಥಾಪನೆ ಮಾಡಿದ್ರು. ಅವತ್ತು ಐವತ್ತು ಜನ ಐದು ಜನ ಹೋಗ್ತಾ ಇದೆ ಶಬರಿಮಲೆಗೆ. ಈಗ ಎಷ್ಟು ಸಲ ಹೇಳಿದೆ ನಾನು, ಐದು ಕೋಟಿ ಸ್ವಾಮಿ ಮಾರ್ಗಳು ಹೋಗ್ತಾ ಇದ್ದಾರೆ. ಅದೇ ಅಯ್ಯಪ್ಪನ ಶಕ್ತಿ. ಯಾರು ಮಾಡಬಾರ್ದು ಅಂತ ಅನ್ಕೊಂಡ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ಕುಟುಂಬ ಕಲಹದಲ್ಲಿ ತುಂಬಾ ಜನ ಶರಣಾದ್ರು. ಇದು ಅಯ್ಯಪ್ಪ ಮಾಡಿಸಿದ್ದ ಅವ್ರ ತಪ್ಪು, ಅದು ನಮಗೆ ಬೇಡ. ಆದ್ರೆ ನಮಗೆ ಬೇಕಾಗಿದ್ದು ಆ ಐವತ್ತರಿಂದ ಐದು ಕೋಟಿಗೆ ಬಂದವರು ಇನ್ನು ಸ್ವಲ್ಪ ದಿವಸದಲ್ಲಿ ಇನ್ನು ಎಷ್ಟಾಗ್ತದೋ ನಮಗೆ ಗೊತ್ತಿಲ್ಲ. ಅದು ಅಯ್ಯಪ್ಪನ ಮಹಿಮೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಚಳಿ ತುಂಬೊತ್ತಿರಲ್ಲ, ಈ ಚಳಿ ಬದಲು ದೀಪ ನಿಮ್ಮ ಮನಸ್ಸಲ್ಲಿ ಬೆಳಗ್ಲಿ. ಈಗ ಕೊನೆಯದಾಗಿ ಪಡಿ ಪೂಜೆ ಮಾಡ್ತಾರೆ ಅಲ್ವಾ? ಏನಕ್ಕೆ ಪಡಿ ಪೂಜೆ ಮಾಡ್ತಾರೆ? ಆ ಹದಿನೆಂಟು ಮೆಟ್ಲಲ್ಲಿ ಏನಿದೆ? ಒಂದೊಂದು ತತ್ವಗಳಿದೆ. ಶಬರಿಮಲೆ ಸುತ್ತ ಹದಿನೆಂಟು ಬೆಟ್ಲು ಬೆಟ್ಟಗಳಿದಾವೆ, ಅದ್ರ ಪ್ರಕಾರ ಮಾಡ್ತಾರೆ. ಮುಖ್ಯವಾಗಿ ಅಮ್ಮ ನಿಮಗೋಸ್ಕರ ಮಾಡೋದು, ನೀವು ಕಣ್ತುಂಬ ನೋಡ್ಬೇಕು ಆ ಪೂಜೆನ, ನೀವೆಲ್ಲರೂ ಅದನ್ನ ನೆನೆಸ್ಕೋಬೇಕು. ಸ್ವಾಮಿ ಶರಣು. ಮತ್ತೊಮ್ಮೆ ನನ್ ಜೊತೆಗೆ ಒಂದ್ಸಲ ಶರಣ ಹೇಳ್ತೀರಾ? ಶರಣ ಹೇಳಿದ್ರೆ ಎಲ್ಲಿ ಕೇಳಿಸ್ಬೇಕು? ಎಲ್ಲಿಗೆ?
ಸ್ವಾಮಿ ಶರಣ. ಆಲ್ರೆಡಿ ಅಲ್ಲೊಬ್ರು ಟೈಮ್ ನೋಡ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ಸಲ ಇವ್ರು ಬರೋದ್ ಬೇಡ ಸ್ವಾಮಿ, ನಮ್ಮ ಹುಡುಗರೆಲ್ಲ ಚಳಿಲಿ ಕೂರಿಸ್ಬಿಡ್ತಾರೆ ಅಂತಾರೆ. ಆದ್ರೂ ಅವ್ರು ಹೇಳಿದ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ವಿದೇಶದಲ್ಲಿ ಅಯ್ಯಪ್ಪ, ನಾವು ಹೋದಾಗ ಪಂಚೆ ಹಾಕಿದ್ರೆ ಗೇಲಿ ಮಾಡೋರು ನಮ್ಮನ್ನ, ಚಪ್ಪಲಿ ಇಲ್ಲದೆ ಹೋದ್ರೆ ಇನ್ನೂ ಗೇಲಿ ಮಾಡೋರು. ನಮ್ಮ ನಿಮ್ಮ ಪೂಜ್ಯ ಗುರುಗಳಿಗೆ ಗೊತ್ತು I T industry ಹೇಗೆ ಅಂತ, ಅವರು ಸಾಫ್ಟ್ವೇರ್ ಅಲ್ಲಿ ಬಂದವರು, ಗೇಲಿ ಮಾಡೋರು. ಅವತ್ ನಾವ್ ಹೇಳ್ತಾ ಇದ್ವಿ, ಸರಿ ಇಲ್ಲೂ ಅಯ್ಯಪ್ಪ ನೆಲೆಸ್ತಾನೆ ಅಂದ್ವಿ. ಮಲೇಷಿಯಾದಲ್ಲಿ ಇವತ್ತು ಅಯ್ಯಪ್ಪ ಸ್ವಾಮಿ ಇದ್ದಾರೆ. ಅಮೆರಿಕದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಶಬರಿಮಲೆಗೆ ಬರ್ತಾ ಇದ್ದಾರೆ. ಯಾರು ನಮ್ಮನ್ನ ಗೇಲಿ ಮಾಡ್ತಿದ್ರೋ ಅವರೇ ದೇವಸ್ಥಾನ ಮುಂದಿಟ್ಟು ಕಟ್ಕೊಟ್ಟಿದ್ದಾರೆ ಇವತ್ತು ನಮ್ಗಲ್ಲಿ. ಆತರ ಅಯ್ಯಪ್ಪನ ಮಹಿಮೆ ನಿರಂತರವಾಗಿ ಸಾಗ್ತಾ ಇದೆ. ಕೊನೆಯದಾಗಿ ಎಷ್ಟು ಜನ ಇದ್ರಲ್ಲಿ ಮಾಲೆ ಹಾಕದವರು ಅಯ್ಯಪ್ಪ ಸ್ವಾಮಿಯ ಪವಾಡ ನೋಡ್ಬೇಕು ಅಂತಿದ್ದೀರ ಕೈ ಎತ್ತಿ. ಇಷ್ಟ ಜನ, ಬೇರೆ ಯಾರು ಪವಾಡ ನೋಡೋದು ಬೇಡವಾ? ಇದ್ರಲ್ಲಿ ಎರಡು ಮೂರು ಜನ ಯಾರು ಬೇಡ ಅಂತಾರಲ್ಲ, ಯಾರು? ಎಲ್ಲರೂ ನೋಡ್ಬೇಕು ತಾನೆ? ಶಬರಿಮಲೆಗೆ ನೀವು ಹೋದ ತಕ್ಷಣ ಹದಿನೆಂಟು ಮೆಟ್ಲು ಹತ್ತಿ ಅಯ್ಯಪ್ಪನ ನಮಸ್ಕಾರ ಮಾಡಿ ತುಪ್ಪದ ಕಾಯಿನ ಏನ್ ಮಾಡ್ತೀರಾ? ತುಪ್ಪ ಅಭಿಷೇಕ ಮಾಡಿ ಆ ಕಾಯನ್ನ ತಗೊಂಬಂದು ಎಲ್ಲಿಗೆ ಹಾಕ್ತೀರಾ? ಗುರುಸ್ವಾಮಿಗಳು ಇಲ್ಲಿದ್ದಾರೆ, ಅಗ್ನಿಕುಂಡಕ್ಕೆ ಹಾಕ್ತೀವಿ ಅಲ್ವಾ? ಆ ಅಗ್ನಿಕುಂಡಕ್ಕೆ ಹಾಕ್ಬಿಟ್ಟು ಹಾಗೇ ಸ್ವಲ್ಪ ಮೇಲೆ ಎತ್ತಿ ನೋಡಿ, ಅಲ್ಲಿ ವಿಶಾಲವಾದ ಒಂದು ಮರ ಇದೆ. ಆ ಮರ ಯಾವತ್ತಾರು ಸುಟ್ಟೋಗಿದ್ ನೋಡಿದೀರಾ ಯಾರು? ನಾನು ಆ ಅಗ್ನಿ ಮೇಲೆ ಐದು ನಿಮಿಷ ಕೈ ಇಟ್ರೆ ಏನಾಗ್ತದೆ? ನನ್ನ ಕೈ ಸುಟ್ಟತ್ತೋ ಇಲ್ಲೋ? ಆದ್ರೆ ಆ ಮರ ಹಾಗೆ ನಿರಂತರವಾಗಿ ಇನ್ನೂ ಹಸಿರಾಗಿ ಇದೆ ಅಂತ ಹೇಳಿ ನಮ್ಮ ಸ್ವಾಮಿ ಈಗ ಬಂದ್ರು, ಬಹಳ ಖುಷಿ ಆಯ್ತು. ರಾಜಕೀಯದ ಬಗ್ಗೆ ಚೂರು ಚರ್ಚೆ.